ಸ್ನೇಹಿತರೆ, ಒಂದು ನದಿಯ ದಡದಲ್ಲಿ ಒಂದು ದೊಡ್ಡ ಊರು ರಾತ್ರೋರಾತ್ರಿ ಮಾಯವಾಗಲು ಸಾಧ್ಯವೇ? 30ಕ್ಕೂ ಹೆಚ್ಚು ಭವ್ಯ ದೇವಸ್ಥಾನಗಳು ಒಂದು ಮರಳಿನ ಅಡಿಯಲ್ಲಿ ಹೂತು ಹೋಗಲು ಯಾವುದಾದರೂ ಶಕ್ತಿ ಕಾರಣವೇ? ಒಂದು ಬೃಹತ್ತಾದ ಕಾವೇರಿ ನದಿ ಹರಿಯುವ ಜಾಗದಲ್ಲಿ ದಟ್ಟವಾದ ಮರುಭೂಮಿ ಥರ ಮರಳು ಬರಲು ಹೇಗೆ ಸಾಧ್ಯ? ಇದು ರಾಣಿ ಅಲಮೇಲಮ್ಮನ ಶಾಪವೇ ಅಥವಾ ಪ್ರಕೃತಿಯ ವಿಕೋಪವೇ? ಇವತ್ತಿನ ಈ ವಿಡಿಯೋದಲ್ಲಿ ನಾವು ಈ ತಲಕಾಡಿನ ರಹಸ್ಯವು ಪೂರ್ತಿಯಾಗಿ ಬಿಚ್ಚಿಡುತ್ತಿದ್ದೇವೆ. ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. 17ನೇ ಶತಮಾನದಲ್ಲಿ ಮೈಸೂರು ರಾಜರ ಸೈನ್ಯವು ಶ್ರೀರಂಗಪಟ್ಟಣದ ಮೇಲೆ ದಾಳಿ ಮಾಡಿತು. ರಾಣಿ alamelamma ತನ್ನ ಒಡವೆಗಳನ್ನು ರಕ್ಷಿಸಲು ಕಾವೇರಿ ನದಿಗೆ ಹಾರಿದಳು. ಸಾಯುವ ಮುನ್ನ ಅಲಮೇಲಮ್ಮನು ಶಾಪಗಳನ್ನು ಕೊಟ್ಟಳು. ಆ ಶಾಪ ಇಂದಿಗೂ ನಡೆಯುತ್ತವೆ ಎಂದು ಜನರು ನಂಬುತ್ತಾರೆ. ಆ ಶಾಪ ಏನಂದ್ರೆ ಫ್ರೆಂಡ್ಸ್, ಅಲಮೇಲಮ್ಮನ ಸಾವಿನ ರೋಚಕ ಕತೆ ಹೇಗಿತ್ತಂದ್ರೆ, ಆ ಒಂದು ಘಟನೆ ಇಡೀ ತಲಕಾಡಿನ ಹಣೆ ಬರಹವನ್ನೇ ಬದಲಾಯಿಸಿಬಿಟ್ಟಿತು. 1610ರಲ್ಲಿ ಮೈಸೂರು ರಾಜರ ಸೈನ್ಯವು ಇಡೀ ಶ್ರೀರಂಗಪಟ್ಟಣವನ್ನೇ ವಶಪಡಿಸಿಕೊಂಡಾಗ ಅಲ್ಲಿನ ರಾಣಿ alamelamma ತನ್ನ ಅಮೂಲ್ಯವಾದ ಒಡವೆಗಳೊಂದಿಗೆ ತಲಕಾಡಿಗೆ ಓಡಿ ಬರುತ್ತಾಳೆ. ಮೈಸೂರು ರಾಜರ ಸೈನ್ಯವು ಆಕೆಯನ್ನು ಹಿಡಿಯಲು ಬೆನ್ನಟ್ಟಿದಾಗ ತಲಕಾಡಿನ ಕಾವೇರಿ ನದಿ ತೀರದಲ್ಲಿ ಒಂದು ಭೀಕರ ಸನ್ನಿವೇಶ ಸೃಷ್ಟಿಯಾಗುತ್ತದೆ. ಫ್ರೆಂಡ್ಸ್, ತನ್ನ ಮಾನ ಮತ್ತು ಅಮೂಲ್ಯವಾದ ಒಡವೆಗಳನ್ನು ಕಾಪಾಡಿಕೊಳ್ಳಲು ರಾಣಿ ಅಲಮೇಲಮ್ಮನಿಗೆ ಬೇರೆ ದಾರಿ ಕಾಣಲಿಲ್ಲ. ಆಕೆ ಕಾವೇರಿ ನದಿ ತೀರದಲ್ಲಿ ನಿಂತು ಸೈನ್ಯವು ಆಕೆನ ಹತ್ತಿರ ಬರುತ್ತಿದ್ದಂತೆ ತನ್ನನ್ನು ತಾನು ಅರ್ಪಿಸಿಕೊಳ್ಳಲು ಸಿದ್ಧಳಾದಳು. ಆದರೆ ಸಾಯುವ ಮುನ್ನವೇ ಆಕೆಯ ಕಣ್ಣಿನಲ್ಲಿ ತುಂಬಿದ್ದ ಆಕ್ರೋಶ ಮತ್ತು ನೋವು ಒಂದಾಗಿತ್ತು. ಇಡೀ ಜಗತ್ತೇ ನಡುಗುವಂಥ ಮೂರು ವಾಕ್ಯಗಳನ್ನು ಶಾಪವಾಗಿ ನೀಡಿದಳು. ಆ ಮಹಾರಾಣಿ ನೀಡಿದ ಶಾಪ ಏನಂದ್ರೆ, talakadu ಮರುಳಾಗಲಿ, ಮಾಲಂಗಿ ಮಡುವಾಗಲಿ, ಮೈಸೂರು ದೊರೆಗೆ ಮಕ್ಕಳಿಲ್ಲದೆ ಹೋಗಲಿ. ಇವತ್ತಿಗೂ ಈ ಮೂರು ನುಡಿಗಳು ಅಕ್ಷರಶಃ ಸತ್ಯವೆಂದು ತೋರುತ್ತವೆ. ಹೌದು, ಇದರ ಅರ್ಥ ಏನಂದ್ರೆ, talakadu ಮರುಳಾಗಲಿ ಅಂದರೆ ಸಮೃದ್ಧಿಯಾಗಿದ್ದ ಈ ನಗರವು ಮರಳಿನ ಅಡಿಯಲ್ಲಿ ಹೂತು ಹೋಗಲಿ ಎಂದರ್ಥ. ಮಾಲಂಗಿ ಮಡುವಾಗಲಿ ಎಂದರೆ ಅಕ್ಕಪಕ್ಕದಲ್ಲಿರೋ ನಗರಗಳೆಲ್ಲ ನೀರಿನ ಸುಳಿಗೆ ಮುಳುಗಿ ಹೋಗಲಿ, ಮತ್ತೆ ಮೈಸೂರು ದೊರೆಗೆ ಮಕ್ಕಳಿಲ್ಲದೆ ಹೋಗಲಿ. ಅಂದರೆ ಈ ದಾಳಿಗೆ ಕಾರಣರಾದ ರಾಜಮನೆತನಕ್ಕೆ ಎಂದಿಗೂ ನೇರವಾಗಿ ವಾರಸುದಾರ ಇಲ್ಲದಂತೆ ಆಗಲಿ ಎಂದು ಅಲಮೇಲಮ್ಮನು ಶಾಪ ನೀಡಿದಳು. ಈ ಶಾಪ ನೀಡಿದ ಅಲಮೇಲಮ್ಮನು ಕಾವೇರಿ ನದಿಯಲ್ಲಿರುವ ಆಳವಾದ ನೀರಿಗೆ ಹಾರಿ ಪ್ರಾಣ ಬಿಡುತ್ತಾಳೆ. ಆಶ್ಚರ್ಯವೆಂದರೆ ಆ ಕ್ಷಣದಿಂದಲೇ ತಲಕಾಡಿನಲ್ಲಿ ವಿಚಿತ್ರವಾದ ಬದಲಾವಣೆ ಶುರುವಾಯಿತು. ಅಷ್ಟೊಂದು ಸುಂದರವಾಗಿದ್ದ ನಗರದಲ್ಲಿ ಹರಿಯುವ ಕಾವೇರಿ ನದಿ ದಡದಲ್ಲಿ ಅಕ್ಕಪಕ್ಕದಲ್ಲಿ ಎಲ್ಲೂ ಇಲ್ಲದ ಮರಳು ಅಲ್ಲಿಗೆ ಹೇಗೆ ಬಂತು? ಸಾವಿರಾರು ವರ್ಷಗಳ ಇತಿಹಾಸವಿರುವ ದೇವಾಲಯಗಳು ಕೇವಲ ಕೆಲವೇ ವರ್ಷಗಳಲ್ಲಿ ಮರಳಿನ ಕೆಳಗೆ ಹೇಗೆ ಹೂತು ಹೋದವು? ಫ್ರೆಂಡ್ಸ್, alamelamma ಪ್ರಾಣ ಬಿಟ್ಟ ನಂತರ ನಿಜಕ್ಕೂ ತಲಕಾಡಿನಲ್ಲಿ ನಡೆದ ಆ ಘಟನೆ ನಂಬಲು ನಿಜಕ್ಕೂ ಅಸಾಧ್ಯವಾದದ್ದು. talakadu ಅನ್ನೋದು ಬರೀ ಊರಲ್ಲ, ಅದು ಗಂಗರ ಕಾಲದಿಂದ ಹೊಯ್ಸಳರ ಕಾಲದವರೆಗೂ ಸಾವಿರಾರು ವರ್ಷಗಳ ಇತಿಹಾಸವಿದ್ದ ಭವ್ಯ ನಗರ. ಇಲ್ಲಿ 30ಕ್ಕೂ ಹೆಚ್ಚು ಕಲ್ಲಿನ ದೇವಾಲಯಗಳಿದ್ದವು. ಆದರೆ ಆ ಶಾಪದ ಪ್ರಭಾವವೋ ಏನೋ, ನೋಡು ನೋಡುತ್ತಿದ್ದಂತೆ ಆಕಾಶದಿಂದ ಮರಳು ಮಳೆ ಸುರಿದಂತೆ ಅಥವಾ ನದಿಯಿಂದ ಮರಳು ಎದ್ದು ಬಂದಂತೆ ಇಡೀ ನಗರ ಮುಚ್ಚಿ ಹೋಗಲು ಶುರುವಾಯಿತು. ಫ್ರೆಂಡ್ಸ್, ನೀವು ನಂಬ್ತೀರಾ, ಸುಮಾರು 400 ವರ್ಷಗಳ ಕಾಲ ಈ ದೇವಸ್ಥಾನಗಳು ಎಲ್ಲಿವೆ ಅಂತ ಈ ಜಗತ್ತಿಗೆ ಗೊತ್ತೇ ಇರಲಿಲ್ಲ. ಯಾಕಂದ್ರೆ ಕೇವಲ 10-20 ಅಡಿಯಲ್ಲ, ಸುಮಾರು 30ರಿಂದ 40 ಅಡಿ ಎತ್ತರದ ಮರಳಿನ ಬೆಟ್ಟಗಳು ಈ ದೇವಾಲಯಗಳ ಮೇಲೆ ನಿರ್ಮಾಣವಾದವು. ಒಂದು ಕಾಲದಲ್ಲಿ ಸಾವಿರಾರು ಭಕ್ತರಿಂದ ತುಂಬಿದ ದೇವಾಲಯಗಳು ಮರಳಿನ ಕತ್ತಲೆಯಲ್ಲಿ ಮಣ್ಣಾದವು. ಇಂದಿಗೂ ನೀವು ತಲಕಾಡಿಗೆ ಹೋದರೆ ಅಲ್ಲಿಯ ಪುರಾತತ್ವ ಇಲಾಖೆಗಳು ಅಲ್ಲಿಯ ಮರಳನ್ನು ಅಗೆದು ದೇವಾಲಯಗಳನ್ನು ತೆಗೆದಿರುವುದು ನೋಡಬಹುದು. ಆದರೆ ಆಶ್ಚರ್ಯವೆಂದರೆ, ನೀವು ಇವತ್ತು ಮರಳನ್ನು ತೆಗೆದ್ರೆ ಮತ್ತೆ ನಾಳೆ ಗಾಳಿಯಿಂದ ಮರಳು ಮತ್ತೆ ಆ ದೇವಸ್ಥಾನವನ್ನು ಮುಚ್ಚಿರುತ್ತದೆ. ಇಂದಿಗೂ ಅಲ್ಲಿ ಪಾತಾಳೇಶ್ವರ ಮತ್ತು ಮರುಳೇಶ್ವರ ದೇವಾಲಯ ನೋಡಿದಾಗ ಮರಳು ಹೇಗೆ ಈ ದೇವಾಲಯಗಳನ್ನು ನುಂಗಿ ಹಾಕಿದೆ ಎಂದು ನಿಮ್ಮ ಕಣ್ಣಿಗೆ ಕಾಣುತ್ತದೆ. ವಿಜ್ಞಾನಿಗಳು ಎಷ್ಟೇ ಸಂಶೋಧನೆ ಮಾಡಿದರೂ ಈ ತಲಕಾಡಿನಲ್ಲಿರುವ ಈ ಮರಳಿನ ಬೆಟ್ಟ ನಿರ್ಮಾಣವಾಗಲು ಕಾರಣ ಏನು ಎಂದು ಇವತ್ತಿಗೂ ಸ್ಪಷ್ಟ ಉತ್ತರ ಇಲ್ಲ. ಫ್ರೆಂಡ್ಸ್, ಇದು ಅಲಮೇಲಮ್ಮನ ಶಾಪದ ಪವರ್ ಅಲ್ಲದೆ ಮತ್ತೇನು? ಫ್ರೆಂಡ್ಸ್, ಇಷ್ಟೇ ಅಲ್ಲ, ವಿಜ್ಞಾನಿಗಳು ಮತ್ತು ಭೂಗರ್ಭಶಾಸ್ತ್ರಜ್ಞರು ಇಲ್ಲಿನ ಮರಳಿನ ಬಗ್ಗೆ ಒಂದು ವಿಚಿತ್ರವಾದ ವಿಷಯವನ್ನು ಪತ್ತೆ ಹಚ್ಚಿದ್ದಾರೆ. ಅದೇನೆಂದರೆ, ಸಾಮಾನ್ಯವಾಗಿ ನದಿಯ ಹತ್ತಿರ ಇರೋ ಮರಳು ಒದ್ದೆಯಾಗಿರುತ್ತದೆ, ಇಲ್ಲಾಂದ್ರೆ ಬೇರೆ ಮಣ್ಣಿನಿಂದ ಕೂಡಿರುತ್ತದೆ. ಆದರೆ ತಲಕಾಡಿನಲ್ಲಿರ್ತಕ್ಕಂಥ ಮರಳು ರಾಜಸ್ಥಾನದಲ್ಲಿ ಇರ್ತಕ್ಕಂಥ ಮರಳಿನಂತೆ ಅತ್ಯಂತ ನುಣ್ಣಗೆ ಮತ್ತು ಒಣಗಿದೆ. ವಿಜ್ಞಾನಿಗಳ ಪ್ರಕಾರ ಕಾವೇರಿ ನದಿಯ ಹರಿವಿನ ಬದಲಾವಣೆಯಿಂದ ಈ ಮರಳು ಶೇಖರಣೆ ಆಗಿದೆ ಅಂತ ಹೇಳ್ತಾರೆ. ಆದರೆ ಅಲ್ಲಿರುವ ಟ್ವಿಸ್ಟ್ ಏನಂದರೆ, ತಲಕಾಡಿನಲ್ಲಿರುವ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಕಪ್ಪು ಮಣ್ಣು ಮತ್ತು ಫಲವತ್ತಾದ ಭೂಮಿ ಇದೆ. ಇದರಲ್ಲಿ ಆಶ್ಚರ್ಯ ಏನಂದರೆ, ಕೇವಲ ತಲಕಾಡಿನಲ್ಲಿ ಮಾತ್ರ ಈ ಕೆಲವು ಕಿಲೋಮೀಟರ್ ಮಾತ್ರ ಈ ಮರಳು ಹೇಗೆ ಬಂತು? ಮತ್ತೆ ಗಾಳಿ ಬೀಸಿದಾಗ ಈ ಮರಳು ಕೇವಲ ದೇವಾಲಯ ಕಡೆ ಮಾತ್ರ ಯಾಕೆ ಹೋಗುತ್ತದೆ? ವಿಜ್ಞಾನಿಗಳ ಬಳಿ ಇಂದಿಗೂ ಪಕ್ಕಾ ಉತ್ತರ ಇಲ್ಲ. ಫ್ರೆಂಡ್ಸ್, ಇದು ಕೇವಲ ಮರಳಲ್ಲ, ಇದು ಒಂದು ನಿಗೂಢ ಶಕ್ತಿ ಅಂದು ಅಲ್ಲಿನ ಸ್ಥಳೀಯರು ಇಂದಿಗೂ ನಂಬ್ತಾರೆ. ಫ್ರೆಂಡ್ಸ್, ಇನ್ನೊಂದು ಕುತೂಹಲಕಾರಿ ವಿಷಯ ಅಂದರೆ ಇಲ್ಲಿನ ಪಂಚಲಿಂಗ ದರ್ಶನ. ತಲಕಾಡಿನ 5 ಮುಖ್ಯ ದೇವಸ್ಥಾನಗಳಾದಂತಹ ವೈದ್ಯೇಶ್ವರ, ಪಾತಾಳೇಶ್ವರ, ಮರಳೇಶ್ವರ ಮತ್ತು ಅರ್ಕೇಶ್ವರ ಮತ್ತು ಮಲ್ಲಿಕಾರ್ಜುನ, ಈ 5 ದೇವಸ್ಥಾನಗಳು ಒಂದು ಸರಳ ರೇಖೆಯಲ್ಲಿವೆ ಎಂದು ಹೇಳಲಾಗುತ್ತದೆ. 12 ವರ್ಷಕ್ಕೊಮ್ಮೆ ಇಲ್ಲಿ ನಡೆಯುವ ಪಂಚಲಿಂಗ ದರ್ಶನದಲ್ಲಿ ಇಲ್ಲಿ ಹರಿಯುವ ಕಾವೇರಿ ನದಿಯ ದಿಕ್ಕು ಕೂಡ ಬದಲಾಗುತ್ತೆ ಎಂದು ಹೇಳಲಾಗುತ್ತದೆ. ಅಗೆದಷ್ಟು ಸಿಗುವ ದೇವಾಲಯಗಳು, ಕಲ್ಲಿನ ಕಂಬಗಳು, ಮೇಲೆ ಕೆತ್ತಲಾದ ಸೂಕ್ಷ್ಮವಾದ ಕೆತ್ತನೆಗಳು ನಮ್ಮ ಪೂರ್ವಜರ ತಂತ್ರಜ್ಞಾನವು ಎಷ್ಟೊಂದು ಮುಂದುವರೆದಿತ್ತು ಎಂಬುದಕ್ಕೆ ಸಾಕ್ಷಿಯಾಗಿದೆ. ಇಲ್ಲಿರುವ ಒಂದು ಕಲ್ಲಿನ ಕಂಬದ ಮೇಲಿರುವ ದರ್ಪಣ ಸುಂದರಿ ವಿಗ್ರಹ ಕೈಯಲ್ಲಿರುವ ಕನ್ನಡಿ ನಿಜವಾದ ಕನ್ನಡಿಯಂತೆ ಪ್ರತಿಫಲಿಸುತ್ತದೆ. ಫ್ರೆಂಡ್ಸ್, ಇಷ್ಟೇ ಅಲ್ಲ, ವಿಡಿಯೋ ಮುಗಿಸೋ ಮುಂಚೆನೆ ಒಂದು ನಿಮಗೆ ಬೆಚ್ಚಿ ಬೀಳೋ ವಿಷಯದ ಬಗ್ಗೆ ಹೇಳ್ತೀನಿ ಕೇಳಿ. ಅದೇನಪ್ಪ ಅಂದರೆ, ತಲಕಾಡಿನಲ್ಲಿ ಕೆಲಸ ಮಾಡ್ತಕ್ಕಂಥ ಪುರಾತತ್ವ ಇಲಾಖೆಯವರು ಮತ್ತು ಉದ್ಯೋಗಿಗಳು ತಮಗೆ ಆಗಿರುವ ಒಂದು ವಿಚಿತ್ರ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಅದೇನಪ್ಪ ಅಂದರೆ, ಈ ಮರಳಿನ ಗುಡ್ಡದ ಮೇಲೆ ನಡೆಯುವಾಗ ದಿಕ್ಕು ತಪ್ಪುತ್ತದೆ. ಒಂದು ದೇವಸ್ಥಾನದಿಂದ ಇನ್ನೊಂದು ದೇವಸ್ಥಾನಕ್ಕೆ ಹೋಗುವಾಗ ದಾರಿ ಮರೆತು ಹೋಗುವ ಸಾಧ್ಯತೆ ತುಂಬ ಇರುತ್ತದೆ. ಇಲ್ಲಿಯ ಮರಳು ಕೇವಲ ದೇವಸ್ಥಾನವನ್ನು ಮುಚ್ಚಿಲ್ಲ, ಬದಲಿಗೆ ಈ ಭೂಮಿಯ ಕಾಂತಿ ಶಕ್ತಿಯಲ್ಲೇ ಏನೋ ಬದಲಾವಣೆ ಆಗಿದೆ, ಅಂದರೆ ಮ್ಯಾಗ್ನೆಟಿಕ್ ಪವರ್ ಅಲ್ಲಿ ಏನೋ ಬದಲಾವಣೆ ಆಗಿದೆ ಅಂತ ಕೆಲವರು ನಂಬ್ತಾರೆ. ಸುಮಾರು 400 ವರ್ಷದ ಹಿಂದಿನ ಒಂದು ಹೆಣ್ಣಿನ ಶಾಪ ಇಂದಿಗೂ ಆ ಮಣ್ಣಿನ ಕಣಕಣದಲ್ಲಿ ಇದೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾ? ಅದಕ್ಕೆ ಸ್ನೇಹಿತರೆ, talakadu ಅನ್ನೋದು ಕೇವಲ ಒಂದು ಪ್ರವಾಸಿ ತಾಣವಲ್ಲ, ಅದು ಒಂದು ಸತ್ಯ ಮತ್ತು ಸುಳ್ಳಿನ ನಡುವೆ ಇರುವ ಒಂದು ನಿಗೂಢ ಗೋಡೆ. ಸುಮಾರು 80% ಹಳೆಯ talakadu ಮರಳಿನಲ್ಲಿ ಹೂತು ಹೋಗಿದೆ. ಒಂದು ವೇಳೆ ಸರ್ಕಾರ ಆ ಇಡೀ ಮರಳನ್ನು ತೆಗೆದರೆ ಇಡೀ ಪ್ರಪಂಚವೇ ದಂಗಾಗುವಂಥ ಒಂದು ಇತಿಹಾಸ ಸಿಗಬಹುದು. ಹರಪ್ಪ ಮತ್ತು ಮೊಹೆಂಜೊದಾರೋ ಥರ ಇದು ಒಂದು ಮಹಾನಗರವಾಗಿತ್ತೇ ಯಾರಿಗೊತ್ತು? ನಿಮ್ಮ ಅಭಿಪ್ರಾಯ ಕೆಳಗಡೆ ತಿಳಿಸಿ. ತಲಕಾಡಿನಲ್ಲಿರುವ ಮತ್ತೊಂದು ಅಚ್ಚರಿ ವಿಷಯವೇನೆಂದರೆ ಇಲ್ಲಿನ ಸಸ್ಯವರ್ಗ. ಹೌದು ಫ್ರೆಂಡ್ಸ್, ಸಾಮಾನ್ಯವಾಗಿ ಮರಳು ಇರುವ ಜಾಗದಲ್ಲಿ ಪಾಪಾಸ್ ಕಳ್ಳಿಗಳು ಬೆಳೆಯುತ್ತವೆ. ಆದರೆ ತಲಕಾಡಿನಲ್ಲಿರುವ ಈ ಮರಳು ಜಾಗದಲ್ಲಿ ಔಷಧಿ ಗುಣಗಳಿರುವ ಗಿಡಗಳು ಬೆಳೆಯುತ್ತವೆ ಮತ್ತು ಹೆಚ್ಚು ಹಸಿರು ಇರುವ ಗಿಡಗಳು ಬೆಳೆಯುತ್ತವೆ. ಇದು ಇಂದಿಗೂ ವಿಜ್ಞಾನಿಗಳಿಗೆ ದೊಡ್ಡ ತಲೆನೋವಾಗಿದೆ. ಮರಳಿನಲ್ಲಿ ನೀರು ಇರುವುದಿಲ್ಲ, ಆದರೂ ಈ ಮರಗಳು ಇಷ್ಟೊಂದು ಹಸಿರಾಗಿವೆ ಹೇಗೆ? ಕೆಲವು ಸಂಶೋಧನೆಗಳ ಪ್ರಕಾರ ಮರಳಿನ ಬುಡಕ್ಕೆ ಹೂತು ಹೋಗಿರುವ ದೇವಾಲಯಗಳ ಹಳೆ ಕಾಲದ ಕೆರೆಗಳು ಮತ್ತು ಕಾಲುವೆಗಳಿಂದ ಈ ಮರಗಳಿಗೆ ಬುಡಕ್ಕೆ ಇಂದಿಗೂ ನೀರುಣಿಸಲಾಗುತ್ತದೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಮನುಷ್ಯನ ತರ್ಕಕ್ಕೆ ಸಿಗದ ಎಷ್ಟೋ ವಿಷಯಗಳು ನಮ್ಮ ಕರ್ನಾಟಕದ ಮಣ್ಣಿನಲ್ಲಿವೆ. ತಲಕಾಡಿನಲ್ಲಿರುವ ಈ ಮರಳು ಕೇವಲ ಮಣ್ಣಲ್ಲ, ಅದು ಸಾವಿರಾರು ವರ್ಷಗಳ ಇತಿಹಾಸವನ್ನು ತನ್ನ ಮಡಿಲಲ್ಲಿ ಮುಚ್ಚಿಟ್ಟುಕೊಂಡ ಒಂದು ರಕ್ಷಾ ಕವಚ. ನೀವು ಮುಂದಿನ ಸಲ ತಲಕಾಡಿಗೆ ಹೋದಾಗ ಅಲ್ಲಿರುವ ಪ್ರತಿಯೊಂದು ಮರಳಿನ ಕಣದಲ್ಲೂ ಅಲಮೇಲಮ್ಮನ ಆಕ್ರೋಶ ಮತ್ತು ಕಳೆದು ಹೋದ ಸಾಮ್ರಾಜ್ಯದ ನೆರಳು ಇದೆ ಅನ್ನೋದನ್ನು ನೆನಪಿಟ್ಕೊಳ್ಳಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗನಿಸ್ತು ಅಂತ ಕಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ಸುದ್ದಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.